ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ ಪ್ರಕರಣದ ತನಿಖೆ ಚುರುಕುಗೊಳಿಸಿದ ಎಸ್ಐಟಿ ಅಧಿಕಾರಿಗಳು. ವಿಡಿಯೋ ಮಾಡಿದ್ದ ಯೂಟ್ಯೂಬರ್ಗಳಿಗೆ ತಪ್ಪದ ಸಂಕಷ್ಟ. ವಿಚಾರಣೆಗೆ ಬರೋದಕ್ಕೆ ಯೂಟ್ಯೂಬರ್ಗಳಿಗೆ ಎಸ್ಐಟಿ ನೋಟಿಸ್ ಅನ್ನ ನೀಡಿದೆ. ಐದಕ್ಕೂ ಹೆಚ್ಚು ಯೂಟ್ಯೂಬರ್ಗಳಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು ಎಸ್ಐಟಿ. ಇಂದು ಎಸ್ಐಟಿ ವಿಚಾರಣೆಗೆ ಯೂಟ್ಯೂಬರ್ಗಳು ಹಾಜರಾಗಬಹುದಾದ ಸಾಧ್ಯತೆಗಳಿದೆ. ನೋಟಿಸ್ ಕೊಟ್ಟಿದ್ದಾರೆ ವಿಚಾರಣೆಗೆ ಹಾಜರಾಗಬೇಕು ಅಂತ. ಸೊ ಆ ಕಾರಣಕ್ಕಾಗಿ ಹಾಜರಾಗಬೇಕಾಗತ್ತೆ. ಪ್ರಶ್ನಾವಳಿಗಳೊಂದಿಗೆ ಈಗ ಆಲ್ರೆಡಿ ಎಸ್ಐಟಿ ಅಧಿಕಾರಿಗಳು ಸಿದ್ಧರಾಗಿದ್ದಾರಂತೆ. ಚಿನ್ನಯ್ಯ ಬಂಧನದ ಬೆನ್ನಲ್ಲೇ ಸಂಚಲನ ಸೃಷ್ಟಿಸಿದ್ದ ಸಂದರ್ಶನಗಳು ನೋಡಿ. ಚಿನ್ನಯ್ಯ ಬಂದಿದ್ದು ಕೂಡ ಸಂಚಲನಕ್ಕೆ ಕಾರಣ ಆಗಿತ್ತು. ಚಿನ್ನಯ್ಯ ಒಂದಷ್ಟು ಪ್ಲೇಸಸ್ಗಳನ್ನ ಗುರುತಿಸಿದ್ದು ಸಂಚಲನಕ್ಕೆ ಕಾರಣ ಆಗಿತ್ತು. ಕೊನೆಗೆ ಯೂ ಟರ್ನ್ ಹೊಡೆದಿದ್ದು ಕೂಡ ಸಂಚಲನಕ್ಕೆ ಕಾರಣ ಆಗಿತ್ತು. ಇದೊಂದು ಷಡ್ಯಂತ್ರ ಅನ್ನುವಂಥ ಆರೋಪ ಡೇ ಒನ್ ಇಂದಲೂ ಕೂಡ ಇದೆ. ಇದರ ನಡುವೆ ಕೆಲವೊಂದಷ್ಟು ಕಾಣದ ಕೈಗಳು ಪಕ್ಕಾ ಪ್ಲಾನ್ ಮಾಡಿಕೊಂಡು ಷಡ್ಯಂತ್ರವನ್ನ ಮಾಡಿತ್ತು ಅನ್ನೋದನ್ನು ಹೇಳಲಾಗ್ತಾ ಇದೆ. ಪ್ಲಾನ್ ಎ, ಪ್ಲಾನ್ ಬಿ ಈ ತರ ರೆಡಿ ಮಾಡಿ ಇಟ್ಕೊಂಡಿದ್ರು. ಒಂದು ವರ್ಕೌಟ್ ಆಗಿಲ್ಲ ಅಂದ್ರೆ ಇನ್ನೊಂದು, ಇನ್ನೊಂದು ವರ್ಕೌಟ್ ಆಗಿಲ್ಲ ಅಂದ್ರೆ ಮತ್ತೊಂದು ಅನ್ನುವ ರೀತಿಯಲ್ಲಿ. ಸೊ ಅದರಲ್ಲಿ ಯೂಟ್ಯೂಬರ್ಸ್ಗಳ ಪಾತ್ರ ಬಹಳ ಮಹತ್ವವಾಗಿರೋದು ಅಂತ. ಯೂಟ್ಯೂಬರ್ಸ್ಗಳ ಪಾತ್ರ ಏನೇನು ನೋಡಿ, ಚಿನ್ನಯ್ಯ ಯಾರು ಅನ್ನೋದು ಯಾವುದೇ ಜನರಿಗಾಗಿರ್ಬೋದು ಅಥವಾ ಪ್ರಚಲಿತದಲ್ಲಿರುವಂಥ ಸ್ಟೇಟ್ ಅಥವಾ ನ್ಯಾಷನಲ್ ಚಾನೆಲ್ಸ್ಗಳಿಗಾಗಿರ್ಬೋದು ಗೊತ್ತಿರಲಿಲ್ಲ. ಯಾಕಂದ್ರೆ ಮಾಸ್ಕ್ ಹಾಕಿದ್ರಲ್ಲ, ಆ ಕಾರಣಕ್ಕಾಗಿ. ಆತನ ಗುರುತು ಸಿಗಬಾರ್ದು, ಆತನ ಹೆಸರು ಗೊತ್ತಾಗಬಾರ್ದು, ಆತನ ಐಡೆಂಟಿಟಿ ಎಲ್ಲೂ ಕೂಡ ಹೊರಗೆ ಬರಬಾರ್ದು ಅಂತ ಬಹಳ ಸೇಫ್ ಆಗಿ ಚಿನ್ನಯ್ಯನನ್ನ ಹೊರಗಡೆ ಕರ್ಕೊಂಡು ಬರಲಾಗಿತ್ತು. ಅಲ್ಲಿವರೆಗೂ ಚಿನ್ನಯ್ಯ ಸೇಫ್ ಆಗೇ ಇದ್ದಿದ್ದು. ಬಟ್ ಯಾವಾಗ ಚಿನ್ನಯ್ಯ ಉಲ್ಟಾ ಹೊಡಿತಾನೋ, ನನ್ ಕೇವಲ ಪಾತ್ರಧಾರಿ ಅಷ್ಟೇನೆ, ಸೂತ್ರಧಾರಿಗಳು ತುಂಬಾ ಜನ ಇದ್ದಾರೆ, ನನಗೂ ಈ ಕೇಸಿಗೂ ಸಂಬಂಧನೇ ಇಲ್ಲ, ಅವ್ರು ಹೇಳು ಅಂತಂದ್ರು ನಾನು ಹೇಳ್ದೆ, ಅವ್ರಿಗೂ ಹೇಳ್ಕೊಟ್ಟಂಗೆ ನಾನು ಹೇಳ್ದೆ ಅಂತ ಆಗ ಸಡನ್ ಆಗಿ ಚಿನ್ನಯ್ಯನ ಇಂಟರ್ವ್ಯೂಗಳಿಗೇನಿದ್ವು ಅದು ರಿಲೀಸ್ ಆಗ್ತಾ ಬರುತ್ತೆ. ಸೊ ಅಂದ್ರೆ ಇವರು ಮುಂಚಿತವಾಗಿ ಇಂಟರ್ವ್ಯೂಗಳನ್ನ ಮಾಡಿ ಇಟ್ಕೊಂಡಿದ್ರು, ಬ್ಯಾಂಕಿಂಗ್ ಮಾಡಿ ಇಟ್ಕೊಂಡಿದ್ರು. ಇವತ್ತೆಲ್ಲ ನಾಳೆ ಈತ ಉಲ್ಟಾ ಹೊಡಿತಾನೆ, ಆಗ ಈತನ ಮುಖ, ಈತನ ಕಂಪ್ಲೀಟ್ ಆದಂಥ ಡೀಟೇಲ್ಸು, ಆತ ಮಾತನಾಡುವಂಥದ್ದು ಪ್ರತಿಯೊಂದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ. ಅಂದ್ರೆ ಅಲ್ಲಿಗೆ ಯೂಟ್ಯೂಬರ್ಸ್ಗಳಿಗೆ ಯಾರೋ ಹೇಳಿರ್ಬೇಕಲ್ಲ, ಚಿನ್ನಯ್ಯನ ಇಂಟರ್ವ್ಯೂ ಮಾಡಿ ಇದೇ ಕ್ವಶನ್ಸ್ ಕೇಳಿ ಹೀಗೆ ಉತ್ತರ ಬರಬೇಕು, ಈಗಲೇ ರಿಲೀಸ್ ಮಾಡಬೇಕು, ಆಮೇಲೆ ರಿಲೀಸ್ ಮಾಡಬೇಕು, ಇದನ್ನೆಲ್ಲ ಯಾರೋ ಒಬ್ರು ಹೇಳಿರ್ಬೇಕಲ್ಲ, ಅದು ಯಾರು? ಅದು ಪ್ರಶ್ನೆ. ಚಿನ್ನಯ್ಯನ ವಿಚಾರಣೆಗೂ ಮುನ್ನವೇ ರೆಕಾರ್ಡ್ ಮಾಡಿದಂತ ಸಂದರ್ಶನ, ಮುಖಕ್ಕೆ ಮಾಸ್ಕ್ ಅನ್ನ ಹಾಕದೆ ಸಂದರ್ಶನಗಳಲ್ಲಿ ಹೇಳಿಕೆಯನ್ನ ನೀಡಿದ ಚಿನ್ನಯ್ಯ. ಎರಡು ಯೂಟ್ಯೂಬ್ ಚಾನೆಲ್ಗಳಲ್ಲಿ ರಿಲೀಸ್ ಆಗಿತ್ತು ಚಿನ್ನಯ್ಯನ ಅಸಲಿ ಮುಖ. ಎಸ್ ಐ ಟಿಯಲ್ಲಿಯೂ ಕೂಡ ಚಿನ್ನಯ್ಯನ ಮುಖ ರಿಲೀಸ್ ಮಾಡಿರ್ಲಿಲ್ಲ, ಯಾವುದೇ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗೋದಕ್ಕೆ ಅವಕಾಶ ಇರಲಿಲ್ಲ. ಯೂಟ್ಯೂಬ್ಗಳಲ್ಲಿ ಚಿನ್ನಯ್ಯನ ಅಸಲಿ ಮುಖ ಬಯಲಾಗುತ್ತೆ. ಅದು ಯಾವಾಗ? ಅಥವಾ ಉಲ್ಟಾ ಹೊಡೆದಾಗ. ಅಲ್ಲಿ ತನಕ ಎಲ್ಲವೂ ನಾರ್ಮಲ್ ಆಗಿತ್ತು. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಚಿನ್ನಯ್ಯ ಉಲ್ಟಾ ಹೊಡೆದ ಬೆನ್ನಲ್ಲೇ ಚಿನ್ನಯ್ಯನ ಸಂದರ್ಶನ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, part one, part two, part three ಅಂತ ರಿಲೀಸ್ ಮಾಡ್ತಾರೆ ಯೂಟ್ಯೂಬರ್ಸ್ಗಳು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ. ಈಗ ಯಾವ್ಯಾವ ಯೂಟ್ಯೂಬ್ ಚಾನೆಲ್ಗಳಲ್ಲಿ ರಿಲೀಸ್ ಮಾಡಿದ್ರು, ಯಾವೆಲ್ಲ ಯೂಟ್ಯೂಬರ್ಸ್ಗಳು ರಿಲೀಸ್ ಮಾಡಿದ್ರು ಅವ್ರನ್ನೆಲ್ಲ ವಿಚಾರಣೆಗೆ ಕರೆದಿದ್ದಾರೆ. ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಎಸ್ ಐ ಟಿ ಕೇಳುವಂತ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡ್ಬೇಕು. ಏನ್ ಕೇಳ್ತಾರೆ? ನೀವ್ಯಾಕೆ ಚಿನ್ನಯ್ಯನ ಸಂದರ್ಶನ ಮಾಡಿದ್ರಿ? ನಿಮಗೆ ಹೆಂಗ್ ಚಿನ್ನಯ್ಯ ಸಿಕ್ತಾ? ಚಿನ್ನಯ್ಯನ ಯಾವ ರೀತಿಯಾಗಿ ಕಾಂಟ್ಯಾಕ್ಟ್ ಮಾಡಿದ್ರಿ? ಚಿನ್ನಯ್ಯನ ಕಾಂಟ್ಯಾಕ್ಟ್ ನಂಬರ್ ಹೇಗ್ ಸಿಕ್ತು? ಅಥವಾ ನಿಮಗೆ ಯಾರಾದ್ರೂ ಈ ಇಂಟರ್ವ್ಯೂ ಮಾಡಿ ಅಂತ ಹೇಳಿದ್ರಾ? ಚಿನ್ನಯ್ಯನ ಸಂದರ್ಶನವನ್ನ ಹೀಗೇ ಮಾಡ್ಬೇಕು ಅಂತ ಹೇಳಿದ್ರಾ? ಇದೇ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಹೇಳಿದ್ರ? ನಾವ್ ಹೇಳ್ದಾಗ್ಲೇನೆ ವಿಡಿಯೋ ರಿಲೀಸ್ ಮಾಡ್ಬೇಕು ಅಂತ ಹೇಳಿದ್ರ? ತನಿಖಾ ಸಂದರ್ಭದಲ್ಲಿ ನೀವ್ ಯಾಕೆ ವಿಡಿಯೋಗಳನ್ನ ರಿಲೀಸ್ ಮಾಡಿದ್ರಿ? ಅದರಿಂದ ನಿಮಗಾದ ಉಪಯೋಗ ಏನು? ಇದೆಲ್ಲವನ್ನ ಕೂಡ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗಳಿಗೆ ಈ ಯೂಟ್ಯೂಬರ್ಸ್ಗಳು ಉತ್ತರವನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಡೀಲಿಂಗ್ಗಳಾಗಿದೆ, ದುಡ್ಡಿನ ಡೀಲಿಂಗ್ಗಳಾಗಿದೆ, ಆಫರ್ಸ್ಗಳು ಬಂದಿದೆ, ದುಡ್ಡು ಕೊಡ್ತೀವಿ ಹಾಗೆ ಮಾಡು, ದುಡ್ಡು ಕೊಡ್ತೀವಿ ಹೀಗೆ ಮಾಡು, ಇದು ಬಂದಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅಂದ್ರೆ ವಿದೇಶದಿಂದಲೂ ಕೂಡ ಫಂಡಿಂಗ್ ಆಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗೊಂದೇಳೆ ಈ ಯೂಟ್ಯೂಬರ್ಸ್ಗಳಿಗೆ ಏನಾದ್ರೂ ಫಂಡಿಂಗ್ ಆಗಿದ್ರೆ ಅದು ಎಲ್ಲಿಂದ ಆಯ್ತು, ಯಾರು ಮಾಡಿದ್ರು, ಇದು ಕೂಡ ಈಗ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಪ್ರಕರಣದಲ್ಲಿ ಯೂಟ್ಯೂಬರ್ಸ್ಗಳ ಹಾವಳಿ ಸಿಕ್ಕಾಬಟ್ಟೆ ಇದೆ. ಪಾಸಿಟಿವ್ ಆರ್ ನೆಗೆಟಿವ್ ಯೂಟ್ಯೂಬರ್ಸ್ಗಳು ಮಾಡಿದಂತ ಒಂದಷ್ಟು ಇಂಟರ್ವ್ಯೂಗಳು ಅಥವಾ ಇನ್ವೆಸ್ಟಿಗೇಷನ್ ಎಸ್ ಐ ಟಿಗಿಂತ ಬಹಳ ಮುಂಚೂಣಿಯಲ್ಲಿ ಇತ್ತು. ಹಾಗಾಗಿ ಅಂತ ಯೂಟ್ಯೂಬರ್ಸ್ಗಳಿಗೆ ಈಗ ಯಾವ ರೀತಿಯಾದಂತಹ ಸಂಕಷ್ಟ ಎದುರಾಗಿದೆ ಅಂತ ಆದಿತ್ಯ?
ಆ ಹೌದು, ಯಾಕಂದ್ರೆ ಈ ಯೂಟ್ಯೂಬರ್ಗಳು ಏನಿದ್ದಾರೆ ಈ ಪ್ರಕರಣವನ್ನ ಬಹಳ ಮುನ್ನೆಲೆಗೆ ತರುವಂತ ವಿಚಾರದಲ್ಲಿ ಮತ್ತು ರಾಷ್ಟ್ರವ್ಯಾಪಿಯಾಗಿ ಸದ್ದು ಸುದ್ದಿಯನ್ನ ಮಾಡುವ ವಿಚಾರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸಗಳನ್ನ ಮಾಡಿದ್ರು. ಇದೇ ಕಾರಣಕ್ಕೋಸ್ಕರ ಕೇರಳ ರಾಜ್ಯದ ಯೂಟ್ಯೂಬರ್ ಮನಾಫ್ ಎಂಬುವಂತವರನ್ನ ಆ ಒಂದ್ ಮೂರ್ ದಿನದ ಕಾಲ ಎಸ್ ಐ ಟಿ ವಿಚಾರಣೆ ಕೂಡ ಆ ನಡೆಸಿತ್ತು. ಯಾಕಂದ್ರೆ ಆ ಭಾಗದಲ್ಲಿ ಈ ಪ್ರಕರಣ ಹೆಚ್ಚು ಆ ಪ್ರಚಲಿತಕ್ಕೆ ಬರೋದಕ್ಕೆ ಆ ವ್ಯಕ್ತಿ ಕಾರಣಕರ್ತ ಆಗಿದ್ದ. ಹಾಗಾಗಿ ಆತನ ಪಾತ್ರ ಏನಾದ್ರೂ ಇದೆಯಾ ಅನ್ನುವಂತಹ ರೀತಿಯ ಅನುಮಾನ ಕೂಡ ಎಸ್ ಐ ಟಿ ಅವರಿಗಿತ್ತು. ಸೊ ಈಗ ಮುಂದುವರಿದ ಭಾಗವಾಗಿ ಇನ್ನೂ ಇನ್ನಷ್ಟು ಯೂಟ್ಯೂಬರ್ಗಳಿಗೆ, ಪ್ರಮುಖವಾಗಿ ಈ ಚಿನ್ನಯ್ಯನ ಫೇಸ್ ರಿವೀಲ್ ಯಾವಾಗ ಆಯ್ತು, ಫೇಸ್ ರಿವೀಲ್ ಆದ ಬೆನ್ನಲ್ಲೇ ಒಂದಿಷ್ಟು ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಆತನ ಒಂದು ಸ್ಫೋಟಕ ಸಂದರ್ಶನ, ಅಂದ್ರೆ ಆತ ಎಸ್ ಐ ಟಿ ತನಿಖೆಗೆ ಒಳಪಡುವ ಮುನ್ನ, ಅಲ್ಲಿಗೆ ಬರೋದಕ್ಕೂ ಮುನ್ನ ವಿದೌಟ್ ಮಾಸ್ಕ್ ಆತನ ಇಂಟರ್ವ್ಯೂ ಮಾಡಿದಂತ ವಿಡಿಯೋಗಳನ್ನು ಹರಿಬಿಡಲಾಗುತ್ತೆ. ಯಾವಾಗ ಚಿನ್ನಯ್ಯ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಎಸ್ ಐ ಟಿ ಮುಂದೆ ನೀಡ್ತಾನೋ ಈ ಹೊತ್ತಾರೆ, ಅಂದ್ರೆ ಚಿನ್ನಯ್ಯನೇ ಇಂಥ ಆರೋಪಗಳನ್ನ ಮಾಡಿರೋದು, ಇದು ಆತನದ್ದೇ ವರ್ಷನ್ ಆಗಿತ್ತು, ಈಗ ಆತ ಉಲ್ಟಾ ಹೊಡ್ತಾ ಇದ್ದಾನೆ ಅನ್ನುವಂತ ಮೆಸೇಜ್ ಅನ್ನು ಸಮಾಜದ ಮುಂದೆ ಬಿಡೋದಕ್ಕೋಸ್ಕರ ಫಸ್ಟ್ ಟೈಮ್ ಆತನ ಮುಖ ಯಾವ ತರ ಇದೆ ಅಂತ ಗೊತ್ತಾಗಿದ್ದು ಮತ್ತು ಆತನ ಹೇಳಿಕೆಗಳು ಏನು ಅಂತ ಗೊತ್ತಾಗಿದ್ದು ಒಂದಿಷ್ಟು ಯೂಟ್ಯೂಬ್ ಮಾಧ್ಯಮಗಳಲ್ಲಿ, ಪ್ರಮುಖವಾಗಿ ಎರಡು ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಈ ಸಂದರ್ಶನ ರಿಲೀಸ್ ಆಗಿತ್ತು. ಒನ್ ಬೈ ಒನ್ ಆತನ ಹೇಳಿಕೆಗಳು ಕೇವಲ ಬುರುಡೆ ಪ್ರಕರಣ ಮಾತ್ರ ಅಲ್ಲ, ಈ ಹಿಂದಿನಿಂದ ಆತ ಏನು ಆರೋಪಗಳ ಮಾಡಿದ್ನೋ, ಅಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆ ಆತನ ಒಂದು ಹೇಳಿಕೆ ಏನಿದೆ ಅದು ಆ ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಬಂದಿತ್ತು. ಆ ಪ್ರಕರಣಕ್ಕೂ ನಂಗೂ ಸಂಬಂಧ ಇದೆ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇದೆ ಅನ್ನೋ ಅರ್ಥದಲ್ಲಿ ಆತ ಅನೇಕ ಗಂಭೀರವಾದ ಆರೋಪಗಳನ್ನ ಕೂಡ ಆ ಸಂದರ್ಶನಗಳಲ್ಲಿ ಮಾಡಿದ್ದ. ಪಶ್ಚಾತ್ತಾಪ ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದಂತ ಒಂದಿಷ್ಟು ಭಯಾನಕ ಘಟನೆಗಳನ್ನ ಈ ಯೂಟ್ಯೂಬ್ ಮಾಧ್ಯಮದ ಸಂದರ್ಶನದಲ್ಲಿ ಮತ್ತು ಮೊನ್ನೆ ಅಷ್ಟೇ ಏನು part by part Mahesh Shetty Thimarodi ಮತ್ತು ಚಿನ್ನಯ್ಯನ ಸಂದರ್ಶನದ ವಿಡಿಯೋ ಏನಿದೆ ಅದರಲ್ಲಿ ಆತ ಹಂಚಿಕೊಂಡಿದ್ದ. ಅದೇ ವಿಚಾರವನ್ನ ಈಗ ಈ ಯೂಟ್ಯೂಬ್ ಗಳಲ್ಲಿ ಆತ ಹೇಳಿಕೊಂಡಿರುವಂತದ್ದು. ಅಂದ್ರೆ ಇದು ಒಂದು ಯೂಟ್ಯೂಬ್ ವಿಡಿಯೋ ಅನ್ನುವಂಥದ್ದು ಮಾತ್ರ ಅಲ್ಲ, ಅಥವಾ ಚಿನ್ನಯ್ಯನ ಸಂದರ್ಶನ ಅದಕ್ಕೆ ಲೈಕ್ ಬರುತ್ತೆ, ವ್ಯೂಸ್ ಬರುತ್ತೆ, ಸಮಾಜಕ್ಕೆ ರೀಚ್ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಡಿಫೆಂಡಿಂಗ್ ಯತ್ನ ಅಂತಾನು ಹೇಳ್ಬೋದು. ಯಾವಾಗ ಈ ಪ್ರಕರಣ ತಿರುಗಿಕೊಳ್ಳುತ್ತೆ ಅಂದ್ರೆ ಈ ಹಿಂದೆ ಇದರ ಹಿಂದೆ ಸೂತ್ರಧಾರಿಗಳು ಅಂತ ಯಾರೆಲ್ಲ ಇದ್ದಾರೋ ಅವರ ವಿರುದ್ಧ ಯಾವಾಗ ಆರೋಪ ಕೇಳಿ ಬರುತ್ತೋ ಆ ಹೊತ್ತಿನಲ್ಲಿ ಡ್ಯಾಮೇಜ್ ಕಂಟ್ರೋಲಿಗೋಸ್ಕರ ಈ ತರ ಮಾಡಿಕೊಂಡ ರೀತಿಯಲ್ಲಿ, ಅಂದ್ರೆ plan A, plan B, plan C ನ ಭಾಗ ಇದು ಅನ್ನುವಂಥ ರೀತಿಯಲ್ಲಿ ಅದು ಕಾಣ್ತಾ ಇತ್ತು. ಆ ಪ್ಲಾನ್ ಬಿ ನ ಭಾಗವಾಗಿ ರಿಲೀಸ್ ಆಗಿದೆ ಈ ಯೂಟ್ಯೂಬ್ ಸಂದರ್ಶನಗಳು ಅನ್ನುವಂಥ ಚರ್ಚೆ ಕೂಡ ಮುನ್ನೆಲೆಯಲ್ಲಿತ್ತು. ಇದೇ ಕಾರಣಕ್ಕೋಸ್ಕರ ಬಹಳ ಹಿಂದೆ ಇದನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ರು ಕೂಡ ಅದನ್ನ ಬಿಡಲಾಗಿರ್ಲಿಲ್ಲ, ತೆರೆ ಮೇಲೆ ಬಿಟ್ಟಿರ್ಲಿಲ್ಲ. ಸೊ ಇದನ್ನ ಯಾಕೆ ಬಿಡ್ತಾರೆ ಅಂತ ಹೇಳಿದ್ರೆ, ಯಾವಾಗ ಆತ ತಪ್ಪೊಪ್ಪಿಕೊಳ್ತಾನೋ ಅದು ಯಾರೋ ಮಾಡಿದ ಷಡ್ಯಂತ್ರ, ಸೂತ್ರಧಾರಿಗಳು ಅಂತ ಕರೆಯಲ್ಪಡುವಂತ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ವಿರುದ್ಧ ಯಾವಾಗ ಆರೋಪಗಳು ಜೋರಾಗ್ತಾ ಹೋಯ್ತೋ ಆ ಸಂದರ್ಭದಲ್ಲಿ ರಿಲೀಸ್ ಆಗ್ತಾ ಹೋಗುವಂತ ವಿಡಿಯೋಗಳು ಇದು. ಇದನ್ನ ಪ್ಲಾನ್ ಬಿ ಅಂತ ಕೋಟ್ ಮಾಡಲಾಗಿದ್ದು, ಆ ಬಳಿಕ ಬಂದಂತ ಮೊಬೈಲ್ ರೆಕಾರ್ಡ್ ಅಂದ್ರೆ ಮೊಬೈಲ್ ನಲ್ಲಿ ಪಾರ್ಟ್ ಬೈ ಪಾರ್ಟ್ ಸುಮಾರು ಹದಿನೈದು ವಿಡಿಯೋಗಳನ್ನ ಏನು ಹರಿಬಿಡಲಾಗಿತ್ತು, ಅದು ಪ್ಲಾನ್ ಸಿ ಅಂತಾನು ಕೂಡ ಹೇಳ್ಬಹುದಾಗಿದೆ. ಅಂದ್ರೆ ಇನ್ ಕೇಸ್ ಚಿನ್ನಯ್ಯ ಉಲ್ಟಾ ಹೊಡೆದ್ರೆ ಯಾವ ರೀತಿಯ ನಾವು ತಯಾರಿಗಳನ್ನ ಮಾಡ್ಕೋಬೇಕು ನಮ್ಮ ಒಂದು ರಕ್ಷಣೆಗೋಸ್ಕರ ಅನ್ನುವಂತ ಭಾಗವಾಗಿ ಮಾಡಿದಂತಹ ಯೂಟ್ಯೂಬ್ ಸಂದರ್ಶನಗಳು. ಹಾಗಾಗಿ ಆ ಸಂದರ್ಶನ ಅನ್ನೋದು ಕೆಲವರಿಗೆ ಮಾತ್ರ ಸೀಮಿತವಾಗಿತ್ತು. ಬಹಳಷ್ಟು ಜನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬರ್ಗಳು ಆ ಬಹಳ ಮುಂದೆ ನಿಂತು ಇದರ ಬಗ್ಗೆ ಧ್ವನಿಯನ್ನ ಎತ್ತಿದ್ರು ಕೂಡ ಒಂದಿಷ್ಟು ಸೀಮಿತ ಯೂಟ್ಯೂಬರ್ಗಳಿಗೆ ಮಾತ್ರ ಚಿನ್ನಯ್ಯನನ್ನ ಸಂಪರ್ಕ ಮಾಡುವಂತ ಅವಕಾಶ ಇತ್ತು. ಅವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಮಾತ್ರ ಆತನ ಸಂದರ್ಶನಗಳು ನಡೀತಾ ಇತ್ತು. ಹಾಗಾಗಿ ಇವರಿಗೂ ಮತ್ತು ಅವರಿಗೂ ಇರುವ ಸಂಬಂಧ ಏನು? ಈ ಯೂಟ್ಯೂಬರ್ ಗಳನ್ನ ಕರೆಸಿ ಯಾರಿಗೂ ಸಂಪರ್ಕಕ್ಕೆ ಬಿಡದಂತ ಚಿನ್ನಯ್ಯ, ಅಂದ್ರೆ ಯಾವಾಗ ಚಿನ್ನಯ್ಯನ ಒಂದು ಸಂದರ್ಶನ ಪ್ರಥಮ ಬಾರಿಗೆ ವಿತ್ ಮಾಸ್ಕ್ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬರುತ್ತೋ ಆತನ ಸಂದರ್ಶನಗೋಸ್ಕರ ಅನೇಕ ಜನ ದುಂಬಾಲು ಬಿದ್ದ ಸಂದರ್ಭದಲ್ಲೂ ಕೂಡ ಈ ತಂಡ ಅದಕ್ಕೆ ಅವಕಾಶವನ್ನ ಮಾಡಿಕೊಳ್ಳೋದಿರಲ್ಲ. ಆದ್ರೆ ಪರ್ಟಿಕ್ಯುಲರ್ ಆಗಿ ಈ ಯೂಟ್ಯೂಬರ್ ಗಳಿಗೆ ಅವಕಾಶವನ್ನ ನೀಡಿದ್ದು ಯಾಕೆ? ಇವರು ಏನಾದ್ರೂ ಇದರಲ್ಲಿ ಪಾಲು ಪಡೆದಿದ್ದಾರಾ? ಆ ಈ ಚಿನ್ನಯ್ಯನ ಸಂದರ್ಶನ ಮಾಡೋದಕ್ಕೆ ಇವರಿಗೆ ಅವಕಾಶ ಯಾವ ತರ ಸಿಕ್ತು? ಅದರ ಮೀಡಿಯೇಟರ್ ಯಾರು? ಈ ಪ್ರಶ್ನೆಗಳು ಯಾರು ರೆಡಿ ಮಾಡಿದ್ದು? ಮತ್ತು ಆತನ ಉತ್ತರ ಆತನದ್ದೇ ಆಗಿತ್ತ, ಅದು ಸ್ವಯಂ ಪ್ರೇರಿತವಾಗಿತ್ತ, ಅಥವಾ ಯಾರದ್ದು ಪ್ರೇರಣೆಯಿಂದ ಆತ ಆತರ ಹೇಳಿಕೆಗಳನ್ನ ಕೊಟ್ಟಿದ್ದ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿಯ ಮುಂದೆ ಕೂಡ ಸಾಕಷ್ಟು ಪ್ರಶ್ನೆಗಳು ಇದೆ. ಮತ್ತು ಇದು ಕೇವಲ ಯೂಟ್ಯೂಬ್ ಸಂದರ್ಶನಗಳು ಅಥವಾ ರೆಕಾರ್ಡೆಡ್ ವಿಡಿಯೋ ಅಲ್ಲ. ಮುಂದಿನ ದಿನಗಳಲ್ಲಿ ಇನ್ ಕೇಸ್ ಈ ಏನು ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ, ಸೂತ್ರಧಾರಿಗಳು ಅಂತ ಹೇಳಲಾಗ್ತಾ ಇದೆ, ಇವರು ಅರೆಸ್ಟ್ ಆದ ಸಂದರ್ಭದಲ್ಲಿ ಮುಂದಕ್ಕೆ ಇದನ್ನ ಈ ಕೋರ್ಟ್ ನಲ್ಲಿ ಅಸ್ತ್ರವಾಗಿ ಉಪಯೋಗಿಸುವಂತಹ ವಿಚಾರಗಳು ಕೂಡ ಇದೆ. ಹಾಗಾಗಿ ಎಸ್ ಐ ಟಿ ಕೂಡ ಈ ವಿಚಾರ ಬಹಳ ಪ್ರಮುಖವಾಗಿದೆ ಮತ್ತು ಬಹಳ ಗಂಭೀರವೂ ಆಗಿದೆ. ಹಾಗಾಗಿ ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಈಗ ಕಲೆ ಹಾಕೋದಕ್ಕೆ ಎಸ್ ಐ ಟಿ ಮುಂದಾದ ರೀತಿಯಲ್ಲಿದೆ. ಸೊ ಪ್ರಮುಖವಾಗಿ M D Sameer M D Sameer ಹೆಸರು ಈ ಪ್ರಕರಣದಲ್ಲಿ ಕೇಳಿ ಬಂದಿದ್ರು ಕೂಡ ಈ ಚಿನ್ನಯ್ಯ ಮತ್ತು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಕೂಡ ಎಸ್ ಐ ಟಿ ಆತನನ್ನ ವಿಚಾರಣೆ ಮಾಡಿರಲಿಲ್ಲ. ಯಾಕಂದ್ರೆ ಆತನ ವಿರುದ್ಧ ದಾಖಲಾಗಿದ್ದ ಪ್ರಕರಣ ಆತನ ವಿಡಿಯೋದ ವಿರುದ್ಧ ಧರ್ಮಸ್ಥಳ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಈ ಪ್ರಚೋದನಕಾರಿ ಹೇಳಿಕೆ ಅನ್ನುವಂತ ರೀತಿಯಲ್ಲಿ ದಾಖಲಿಸಿದ ಪ್ರಕರಣ ಹೊರತುಪಡಿಸಿದ್ರೆ ಎಸ್ I T ಅಧಿಕಾರಿಗಳ ತನಿಖೆಗೆ ಸಮೀರ್ ಎಂ ಡಿ ಒಳಪಟ್ಟಿರಲಿಲ್ಲ. ಸೊ ಸಮೀರ್ ಎಂ ಡಿ ಸೇರಿದಂತೆ ಐದು ಯೂಟ್ಯೂಬರ್ಗಳಿಗೆ ನೋಟಿಸ್ ನೀಡಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಸೊ ಸಮೀರ್ ಎಂ ಡಿ ವಿಚಾರಣೆಗೆ ಹಾಜರಾಗ್ತಾನ ಅನ್ನುವಂತ ವಿಚಾರಗಳು ಕೂಡ ಇದೆ. ಸೊ ಒಂದಿಷ್ಟು ಪ್ರಶ್ನಾವಳಿಗಳನ್ನ ರೆಡಿ ಮಾಡಿಕೊಂಡು ಈಗಾಗಲೇ ಎಸ್ I T ಅವರ ಬರುವಿಕೆಗಾಗಿ ಕಾಯ್ತಾ ಇದೆ. ಸೊ ಇವತ್ತು ಅವರು ಹಾಜರಾಗಬೇಕು ಅನ್ನುವಂಥ ರೀತಿಯ ಮಾಹಿತಿ ಇದೆ. ಸೊ ಅದಕ್ಕೆ ಅವ್ರು ಎಷ್ಟರ ಮಟ್ಟಿಗೆ ಸ್ಪಂದನೆಯನ್ನ ಕೊಡ್ತಾರೆ ನೋಡ್ಬೇಕಾಗಿದೆ ನೀತಿ.
ಫೈನ್, thank you Aditya ತಮ್ಮ ಡೀಟೇಲ್ಸ್ಗಾಗಿ.